ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜ್ ಮೈಸೂರು. ಇವತ್ತಲ್ಲಿ ಗಿಲೋ ಮಾಡೋಕ್ಕಿಂತ ನಾವು ಕಾಲಾವಧಿ ಹಾಕ್ತಾಯಿದ್ದೀವಿ ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ ಯಾವ ಥರ ನಾವು ಕಾಲಾವಧಿ ಹಾಕ್ತೀವಿ ಅಂತ. ನೋಡಿ, ಹಂಗೆ ನಮ್ಮ ನಿಂಗರಾಜು ಕಾಲಾವಧಿ ಹಾಕ್ತಾವನೆ. ಆರ್ಪಾರ್ ಮಾಡಬೇಕು ನಿಂಗರಾಜು, ಪೂರ್ತಿ ಆರ್ಪಾರ್ ಮಾಡಬೇಕು.
ಈ ಕೆಳಗದ ಆರ್ಪರ ಕಣ.
ಬೇಡ, ಅದು ಆರ್ಪಾರ ಮಾಡ ಬೇಡ, ನೈಟ್ ಕೆಲಸ ಅಲ್ವಾ ನಮ್ಮದೇ. ಸ್ನೇಹಿತರೆ, ಮರಗಳು ಕೀಸ್ಕೋಬೇಕು. ನಮ್ಮ ಹುಡುಗ ಕೆಳಗಡೆ ಮರಗಳು ಕೊಡ್ತಾನೆ, ನನ್ನ ಮೇಲೆ ಕೀಸ್ಕೊತೀನಿ ಈಗ ಮರಗಳ. ನೀನು ಮರಗಳು ಕೊಡೋದ್ರೆ ಎಲ್ಲೋಗಿದೆ? ಕೊಡೋ.
ಇಷ್ಟೊತ್ತಾಯ್ತು ಬರ್ಲಿಲ್ಲ ಅಂದ್ರೆ.
ನಿಂಗರಾಜು ನಮ್ಮ ನಿಂಗರಾಜ್ ಇಲ್ಲಿ ಹೊಡಿತಾವನೆ ಓಲು. ಕೊಡು ಮೇಕೆ ಅತ್ತ ಎಣ್ಣೆ ಮೇಲೆ ಎಣ್ಣೆ ಮೇಲೆ. ಹತ್ತು ಎಣ್ಣೆ ಮೇಕತ್ತು ಎಸಿತ್ಯಾ?
ಹಾಂ ತಗೋ ಹಾಗಾಡ್ಕೊ.
ಸರಿಗಿದ್ದ.
ಹಾಂ, ಆರ್ಪರ್ ಮಾಡಿಲ್ವನಾ? ಆರ್ಪರ್ ಮಾಡಿಲ್ವಾ?
ಹಾಂ, ಈ ಕಡೆ ಆರ್ಪರ್ ಇಲ್ಲ.
ಮಾಡ್ಬೇಕು ತಾನೆ.
ಕೆಳಗ್ಲದ ಆರ್ಪರ್ ಇತ್ತು, ಅದಕ್ಕೆ ಮಾಡಕ್ ಬಂದಿಲ್ಲ.
ಹಾಂ, ಆಯ್ತು ಕಟ್ಟು. ಎಷ್ಟು ಇಂಚ್ ಹೊಡೆದಿದ್ಯಾ?
ಪೂರ್ತಿ ಅರ್ಧ ಹೊಡೆದಿದ್ದೀನಿ.
ಹಾಂ, ಹೊಡಿ, ಕಟ್ಟು. ಇಲ್ಲ, ಬಿಗಿಯಾಗಿ ಕಟ್ಟು. ಇದು ಮೇಲ್ಗಡೆದು ಆರ್ಪಾರ್ ಇಲ್ವಲ್ಲ, ಮೇಲ್ಗಡೆದು ಬಿಗಿ ಇಲ್ಲ, ಇದ್ರ ಮೇಲೆ ಕೂತ್ಕೋತದೆ.
ಹಾಂ, ಅಲ್ಲೊಂದು ಮರ ಟೈಪ್ ನೋಡ್ದೆ.
ಹಾಂ, ಅದಕ್ಕೇನೆ.
ಅಲ್ಲೇ ಒಡೆಯಕ್ಕೋಸ್ಕರ ಹಿಂಸೆ ಆಗ್ತಿತ್ತು ಅದಕ್ಕೆ. ಅಂದ್ರೆ ಅಲ್ಲಿ ಕೆಳಗವ್ರು ಇಟ್ಕೊ ಬರ್ತಾ ಇದ್ರು.
ಈ ಮೇಲ್ಗಡೆದು ಬಿಗಿ ಇಲ್ಲ ಕಣ ಅಲ್ಲಿ.
ಆಗಲ್ಲ.
ಯಾಕೆ?
ಹೊಡಿತೀನಿ ಹೊಡಿತೀನಿ ಸರ್.
ಯಾಕಂದ್ರೆ ಆರ್ ಪಾರ್ ಮಾಡ್ಬಿಡು, ಯಾಕಂದ್ರೆ ಮೇಲ್ಗಡೆ ಬಿಗಿ ಇಲ್ಲ ಇಲ್ಲಿ.
ಈ ಥರ ಹೊಡಿತಿದ್ನಲ್ಲ ಸರಿ. ಕುಮಾರಣ್ಣ ಅವ್ರೆ, ಇಲ್ಲ ಸರಿ ಓಲ್ ಹೊಡಿತೀನಿ, ಸೈಡ್ ಬಿಡ್ರಿ.
ಸ್ನೇಹಿತರೆ, ಅವನು 4.5 ಇಂಚ್ ಹೊಡೆದ್ಬಿಟ್ಟಿದ್ದ. ಇವಾಗ 9 ಇಂಚ್ ಹೊಡಿಯೋಕೆ ಕೇಳಿದ್ದೀನಿ, 9 ಇಂಚ್ ಹೊಡಿತಾವನೆ.
ಏನೋ ಮಾಡೋ ಅಂದ್ರೆ ಏನೋ ಮಾಡಕ್ ಹೋಯ್ತಾನೆ, ಸರಿ ಇಲ್ಲ ಪಾರ್ಟಿ.
ಸರಿಲ್ಲ ಪಾರ್ಟಿ ಅವನು. 9 ಇಂಚ್ ಹೊಡಿ ಅಂದರೆ 4.5 ಇಂಚ್ ಹೊಡೆದ್ಬಿಟ್ಟವನೆ. ಹೈಟ್ ಕೆಲಸಗಳು ಸ್ನೇಹಿತರೆ, ನಾವು ಇಲ್ಲಾಂದ್ರೂ ಒಂದು 40 ಅಡಿ ಮೇಲಿದ್ದೀವಿ ಇವಾಗ.
ನೋಡೋಣ.
ಏನು ಕೊಡ್ಲಾಗ ಕೊಡ್ಲೇನೋ?
ಹಾಂ, ಹಗ್ಗ ಕೊಡಿ. ತುಂಡು ಒಂದು ಅಟ್ಗೆ ಕೊಡಿ.
ಹ್ಞೂ ತಗೋ. ನೋಡಿ ಸ್ನೇಹಿತರೆ, ಅವರು ನಮ್ಮ ಗುರುಜಿ ಯಾಕೋ ಬೇರೆ ಸೈಟ್ಗೆ ಹೋಗಿದ್ರು, ಇಲ್ಲಿಗೆ ಬಂದ್ಬಿಟ್ಟಾರೆ, ಯಾಕೆ ಅಂತ ಗೊತ್ತಿಲ್ಲ. ಗುರುಜಿ ಯಾಕೆ ಬಂದ್ಬಿಟ್ಟಿದ್ದೀರ?
ಅಲ್ಲಿ ಏನು ಇರಲಿಲ್ಲ ಗುರುಜಿ ಇವತ್ತು.
ಮತ್ತೆ
ಮೆಟೀರಿಯಲ್ಸ್ ಗಿಟೀರಿಯಲ್ಸು ಬಾಂದಿದ್ರು ಹೋಗಿದೆ.
ಮತ್ತೇನಕ್ಕೆ ಹೋಗಿದ್ರಿ? ಹಾಂ.
ಆಮೇಲೆ ಇನ್ನೂ ಸೆಂಟ್ರಿಂಗ್ ಬಿಚ್ಚಿಲ್ಲ.
ಹಾಂ.
ಅದಕ್ಕೆ ನೆಲವಾಸಿ ಮಾಡಿದ್ರು ಮೋಪ್ ಮಾಡಲಿ ಬೇರೆ ಜನ ಇಲ್ಲಿ ಹೋಗಿ ಅಂದರು.
ಹಾಂ.
ಅದಕ್ಕೆ ಬಂದೆ.
ಅದೇ ಇಲ್ಲೇನು ಕೆಲಸ ಹಂಗಾರೆ ಈಗ ನಿಮಗೆ? ಕಾಲೇಜ್ ಮೇಲೆ ಹತ್ಬಿಡಿ ಹಂಗಾರೆ ನಿಂಗರಾಜ ಸಪೋರ್ಟ್ಗೆ.
ಏನು ಮಾಡೋದು ಹೇಳಿ? ಅಯ್ಯೋ, ಬೇಕಾದ್ರೆ ಹತ್ತಿ ಬೇಕಾದ್ರೆ ಮರಗಳು ಕೊಡ್ತೀನಿ.
ನಿಂಗರಾಜ ನಿಮಗೆ ಸಪೋರ್ಟ್ ಮಾಡೋಣ ಕಾಲೇಜ್ ಮೇಲೆ ಹತ್ತೋಣ.
ಕೊಡಕ್ಕ ಅಟ್ಗಟ.
ಹಾಂ ತೊಳೆ ಗುರುಜಿ, ಕೊಡಿ ಅವನಿಗೆ.
ಅದಕ್ಕೆ ಎಲ್ಲಾರ ಹೋಗೋಣ, ಹೋಗಿ ಅಲ್ಲಾದ್ರೆ ಕೆಲಸ ಆಯ್ತಾಗ್ತದೆ, ಅಲ್ಲಿ ಹೋಗಿ ಅಂದರು ಅಷ್ಟೇ.
ಇನ್ನೂ ಹೊಡಿಬೇಕಾ ನಿಂಗರಾಜು?
ಕಂಟದ ನೋಡ.
ಬರ ಮೇಕತ್ತೋ.
ನೋಡಿ ಫ್ರೆಂಡ್ಸ್.
ಹ್ಞೂ.
ಹಗ್ಗ ಕೊಡಿ ಹಂಗೆ.
ನೀವು ವಿಡಿಯೋ ಮಾಡ್ತಾ ಇದ್ದೀರಾ?
ಕೊಟ್ಟು ಸರಿಯಾಗೈತಲ್ಲ?
ಇವಾಗ ಇದ ತೆಪ್ಪಾಸದಣ್ಣ, ಕೆಳಗಿಂದ ವಿಡಿಯೋ ಮಾಡ್ಬೇಕು ಕಣ.
ಹಾಂ, ತಗೋ.
ದೇವರಾಜಣ್ಣ ಹತ್ತಾರಲ್ಲಣ್ಣ.
ಹಾಂ.
ಅವ ಏಣಿಂದ ಹಿಂಗ್ ಇಳಿತಿದಂಗೆ ಗೋಡ ರೆಡಿ ಆಗ್ಬಿಟ್ಟಿರ್ಬೇಕು.
ಹಾಂ, ತಗೊಳಪ್ಪ. ದಪ್ಪ ಅತ್ತ ಮಾಡು, ಸಣ್ಣ ಇತ್ತ ಮಾಡು. ಅದು ದಪ್ಪ.
ಒಂದು 7 ಅಡಿ.
ನೋಡಿ ಫ್ರೆಂಡ್ಸ್, ಇವನ ಹೆಸರು, ನಿನ್ನ ಹೆಸರೇನು? ಕಾರ್ತಿಕ್. ಕಾರ್ತಿಕ್ ಅಂತ ಇವನ ಹೆಸರು. ಆದರೆ ಒಂದು ಸ್ವಲ್ಪ ಕಿವಿ ಕೇಳಿಸಲ್ಲ, ಅದಕ್ಕೆ ನಾವು ಅವನ್ನ ಕೆವಡ ಅಂತೀವಿ.
ಸುಮ್ಮನೆ ಅನ್ಕೊಂಡನ ವಿಡಿಯೋ ತೋರ್ಸೋಣ. ಸುಮ್ಮನೆ ಅನ್ಕೊಂಬಿಟ್ಟ.
ಇರು, ಇರು, ಕೊಡ್ತೀನಿ ಕೊಡ್ತೀನಿ ಇರು. ಫಸ್ಟ್ ಹಗ್ಗ ಹಾಕೊಳ್ಳೋ. ನೋಡಿ ಸ್ನೇಹಿತರೆ, ಇವಾಗ ಅವ್ನು ಕಟ್ತಿರೋ ಮರ, ಅದಕ್ಕೆ ಬೆನ್ ಮರ ಅಂತ ಹೇಳ್ತೀವಿ. ಅದು ಏನಕ್ಕೆ ಅಂದರೆ ನಾವು ಏನಾದ್ರು ಹೊರಿಕೊಂಡ್ರೆ ಹಿಂದ್ಗಡೆ ಸಪೋರ್ಟ್ಗೆ ಕಟ್ತಿರೋ ಮರ ಅದು. ಸ್ನೇಹಿತರೆ, ನಮ್ಮ ಗುರುಜಿಯವರು ಇಟ್ಟಿಗೆ ಕಟ್ತಿದ್ದಾರೆ. ಸ್ನೇಹಿತರೆ, ಈ ಕಡೆ ಪೋರ್ಷನ್ದು ಎಲ್ಲ ಕಾಲಾವಧಿ ಹಾಕಾಗಿದೆ. ಇವಾಗ ಊಟ ಟೈಮ್ ಆಗಿದೆ. ಇವಾಗ ಊಟ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಕಾಲಾವಧಿ ಎಲ್ಲ ಫೈನಲ್ ಆಯಿತು. ಇವಾಗ ಈ ಪೋರ್ಷನ್ಗೆ ಕಾಲಾವಧಿ ಹಾಕ್ತಾ ಇದ್ದೀವಿ. ನಮ್ಮ ನಿಂಗರಾಜು ಹೋಲ್ ಹೊಡಿತಾವನೆ ಇವಾಗ. ಸ್ನೇಹಿತರೆ, ಕೆಲಸ ಎಲ್ಲ ಮುಗೀತು.
ತಿಳಿತು. ಬಾಯ್.
ಅರ್ಧ ಗಂಟೆ ಟೈಮ್ ಆಯಿತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಬಾಯ್.
ನಮ್ಮ ನಿಂಗರಾಜು ಸ್ನಾನ ಮಾಡೋಕೆ ನೀರೆಲ್ಲ ಉರಿ ಹಾಕ್ತಾವನೆ. ಅವರಪ್ಪ ಕೈಕಾಲು ತೊಳಿತಾರೆ ಆಗಲೇ. ಸ್ನೇಹಿತರೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಬಾಯ್.